ಈತ್ ಪತ್ತೊಂದೆ ನಾಲ್ ಐನ್ ಪತ್ತೊಂದೆ.
ಎಲ್ಲರೂ ನಮಸ್ತೆ. ನನ್ನ ಹೆಸರು ಜಯಂತ್. ನಾನಿವತ್ತು ಎಸ್ಐಟಿ ತಂಡಕ್ಕೆ ಒಂದು ದೂರು ಕೊಡಲು ಬಂದಿದ್ದೇನೆ. ಹಲವು ವರ್ಷಗಳ ಹಿಂದೆ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆನೇ ಹೇಳ್ತಾ ಇದ್ದೆ, ತುಂಬ ಕೊಲೆಗಳಾಗ್ತಾ ಇದೆ ಅಂತ.
ಕ್ಯಾಮ್ರಾ ಕ್ಯಾಮ್ರಾ.
ಹಲವು ವೇದಿಕೆಯಲ್ಲೂ ಹೇಳಿದ್ದೆ.
ತೊಟ್ಟೆ.
ಆದರೆ ನಾನು ಕೆಲವೊಂದು ಕಡೆ ಈ ವಿಷಯ ಎಲ್ಲವನ್ನೂ ಪ್ರಸ್ತಾವನೆ ಮಾಡಿದೆ. ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು ಎಸ್ಐಟಿ ತಂಡವರು ಬಂದಿದ್ದಾರೆ. ಆ ತಂಡ ಮೇಲೆ ನಮಗೆ ಒಂದು ಒಳ್ಳೆಯ ನಂಬಿಕೆ ಇತ್ತು. ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ, ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಬಂದುಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ, ಎಸ್ಐಟಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೀವಿ. ಅವರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಹೊರಗೆ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ. ಅದಕ್ಕೋಸ್ಕರ ನಾನು ಹೇಳಿರೋದು. ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಯ್ತ ಅಂತ. ಅದು ಒಂದು ಕೊಲೆನೇ ಆಗಿದೆ ಒಂದು. ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದ್ರು. ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ. ಮುಂದಿನ ದಿನ ನಾವು ಹೇಳ್ತಾ ಇರೋದು ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ, ಎಲ್ಲರಿಗೂ ಗೊತ್ತು ವಿಷಯನೇ. ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ಭಯ, ಭಯದ ವಾತಾವರಣ ಆಗಿದೆ. ಆ ಭಯದ ವಾತಾವರಣ ಇಂದು ಈ ಎಸ್ಐಟಿ ತಂಡ, ರಾಜ್ಯ ಸರ್ಕಾರದ ಎಸ್ಐಟಿ ತಂಡ ದೂರ ಮಾಡಿದೆ ಅದು. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ನೋಡಿ, ನಾವು ಬಂದಿದ್ವಿ, ನಮ್ಮೊಂದು ಇನ್ನೊಂದು ಐದಾರು ಜನ ಅವರವರೇ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ಐಟಿ ತಂಡಕ್ಕೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಇವತ್ತು ದೂರು ಕೊಡಕ್ಕೆ ಯಾರಾದರೂ ಬಂದ್ರ?
ನಾನೇ ಬಂದಿದ್ದೀನಿ. ನನ್ನ ಅನುಭವ, ನಾನು ನೋಡಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯ. ಧರ್ಮಸ್ಥಳ ಗ್ರಾಮದಲ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯ. ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನನಗೆ. ಕಂಡಿರೋದಂತ ಡೆಡ್ ಬಾಡಿ. ಅದನ್ನು ಯಾರೋ ಯಾರೋ ಒಬ್ರು ಬಂದು ಮುಚ್ಚಾಕಿದ್ದಾರೆ. ಅದನ್ನು ಅಲ್ಲೇ ಕ್ಲೋಸ್ ಮಾಡಿ. ಯಾವುದೇ ಒಂದು ಕಾರಣಕ್ಕೂ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಪೊಲೀಸರು ಬಂದನ್ನು ಅದನ್ನೊಂದು ಹಾಸ್ಪಿಟಲ್ ಸಾಗಿಸಬೇಕು, ಮರಣೋತ್ತರ ಪರೀಕ್ಷೆ ಮಾಡಬೇಕು. ಆ ನಂತರ ಆ ತಾಲೂಕು ವ್ಯಾಪ್ತಿಯಲ್ಲಿ, ತಾಲೂಕು ವ್ಯಾಪ್ತಿಯಲ್ಲಿ ಊತಾಗಬೇಕು. ಹೌದು ತಾನೇ? ಅದು ಕಾನೂನು ಪ್ರಕಾರವಾಗಿರೋದು. ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ಐಆರ್ ಮಾಡಿಲ್ಲ, ಹಾಸ್ಪಿಟಲ್ ಬಾಡಿ ಎತ್ಕೊಂಡು ಹೋಗಿಲ್ಲ. ಅಲ್ಲೇ ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು. ಬಂದು ಅಲ್ಲೇ ಊತಾಕಿದ್ರು. ಅದು ಊತಾಕಿರೋದು ವಿಷಯ ಇದೆ. ಅದು ಊತ ಎಲ್ಲ ಮಾಹಿತಿ ನಾನು ನೋಡಿದ್ದೀನಿ. ಯಾರು ಪೊಲೀಸ್ ಆಗಲ್ಲ. ಅವತ್ತು ಆಗಲ್ಲ. ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ, ಅವತ್ತು ಆಗ್ತಾ ಇರಲಿಲ್ಲ. ಅದಕ್ಕೆ ಅವತ್ತು ಹೇಳಿಲ್ಲ. ಇವತ್ತು ಬಂತು ನನಗೆ ಟೈಮು, ಇವತ್ತು ಬಂತು. ಅದೊಂದು ಆಗಿದೆ, ಒಂದು 15 ವರ್ಷ ಆಗಿದೆ, ಜಾಸ್ತಿ ಆಗಿದೆ. ಡೇಟ್ ಎಲ್ಲ ನೆನಪಿದೆ ಎಲ್ಲವನ್ನು ನಾನು ಅದು ಮಹಿಳೆದು.
ಯಾರು ಸಾವು? ಮಹಿಳೆಯರದ, ಪುರುಷರ? ಸಣ್ಣವರ, ದೊಡ್ಡವರ?
ಸಣ್ಣವರು.
ಓಕೆ.
ಹೌದು.
ಸ್ಕೂಲ್, ಕಾಲೇಜು?
ಹೌದು, ಅಪ್ರಾಪ್ತ.
ಸ್ಕೂಲ್ ಕಾಲೇಜು ಸ್ಕೂಲು ಕಾಲೇಜು ಸ್ಕೂಲು ಕಾಲೇಜ್ಗೆ ಹೋಗ್ತಿದ್ದಾರ?
ಎಲ್ಲ ಗೊತ್ತು, ಎಲ್ಲ ಜಾಗ ಗೊತ್ತು. ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಓಕೆ. ವಯಸ್ಸು ಅಂದಾಜು ಎಷ್ಟಿರ್ಬೋದು ಅವ್ರದ್ದು?
ವಯಸ್ಸಿನ ಅಂದಾಜು ಒಂದು 13, 14, 15 ಆ ಥರ ಇರ್ಬೋದು, ಅಷ್ಟೇ ಗೊತ್ತಿರೋದು.
ಓಕೆ. dharmastala ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ?
ಅದಿಲ್ಲ, ಅದು ಅಲ್ಲಿಯೇ ಕೊಟ್ಟಿದ್ದೀನಿ ಅವರಿಗೆ, ಅವರೇ ತನಿಖೆ ಮಾಡ್ತಾರೆ, ಅವರ ಮುಖಾಂತರ ಮುಂದುವರಿಸ್ತಾರೆ.
ಓಕೆ. ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರು ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋ ಒಂದು ಕಾರಣದಿಂದಾಗ ನೀವು ಸೃಷ್ಟಿಯಾದಂತ ಸಾಕ್ಷ್ಯ ಅನ್ನಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಹಾಂ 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 ಸರಿ, ಅದು ಇವಾಗ ನಾಳೆ SIT ಅವರಿಗೆ ಕೊಡ್ತೇವೆ, SIT ಅವರು ತನಿಖೆ ಮಾಡ್ತಾರೆ, ಆವಾಗ ಗೊತ್ತಾಗತ್ತೆ. ಅವತ್ತು ನಾನು ಸುಮ್ಮನೆ ಬಂದಿಲ್ಲ, ನಾನು ಒಬ್ಬನೇ ಬಂದಿಲ್ಲ, ಸೃಷ್ಟಿ ಅಂತ ಬಂದಿಲ್ಲ, ದಾಖಲೆ ಸಮೇತ, ಸಾಕ್ಷಿ ಸಮೇತ, ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದರು. ನಾನು ಅವತ್ತು ನೋಡಿದ್ದೀನಿ, ಅದನ್ನು ಇವತ್ತು ಬಿಚ್ಚಿಡ್ತಾ ಇದ್ದೀನಿ. ಇಷ್ಟು ದಿನ ಆಗಿಲ್ಲ, ಇವತ್ತದು ಮಾಡ್ತಾ ಇದ್ದೀನಿ. ಅದೇ ಹೇಳಿದ್ದೀನಲ್ಲ, ಈ SIT ತಂಡ ಬಂದದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ.
ಅಂದ್ರೆ ಬೇರೆ
ನಮಗೂ ಜೀವ ಭಯ ಇದೆ ಸರ್, ಇವತ್ತು ಧೈರ್ಯ ಇದೆ ಸರ್.
ಯಾಕೆ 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 ಏನು ಕೊಡಕ್ಕಾಗಲ್ಲ? ಏನು ಕೊಡಕ್ ಇಷ್ಟು ವರ್ಷ ಏನು ಕೊಡಕ್ಕಾಗಿಲ್ಲ?
ಸರ್, ಇಷ್ಟು ವರ್ಷ ಯಾವ ಪ್ರಕರಣ ಸರ್ ಮುಂದೆ ಬಂದಿರೋದು? dharmastala ಗ್ರಾಮದಲ್ಲಾಗಿ ಯಾವ ಪ್ರಕರಣ ತನಿಖೆ ಆಗಿ ಮುಂದೆ ಬಂದಿರೋದು?
ಅಲ್ಲ, ನಿಮ್ ಪ್ರಕಾರ ಏನಾಗ್ತಿದೆ ಮತ್ತೆ?
ಯಾವುದು ಏನಂತ ತಗೊಳ್ಬೇಕಿತ್ತಲ್ಲ, ಅದಾಗ್ತಾ ಇಲ್ವಲ್ಲ.
ಏನಾಗ್ತಿದೆ? ಏನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ? ಪೊಲೀಸರು ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳೋದಲ್ವಾ? ಹೌದು. ಹಾ,
ಅದು ನನಗೂ ಸರ್, ನನ್ನ ಯಾವುದು ಸರ್, ನನ್ನ ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ.
ನೀವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ? ನೀವು ಹಿಂದೆ ಪ್ರಯತ್ನ ಮಾಡಿದ್ದೀರಾ?
ಇನ್ನು ಹೇಳ್ತೇನೆ, ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಏನಾಗಿದೆ ಇವತ್ತು ಅಯ್ಯ ಸಾಕ್ಷಿ ಇದೆ, ಜೀವಂತ ಸಾಕ್ಷಿಯವರು ಇದ್ದಾರೆ, ಎಲ್ಲಿ ಕರ್ಕೊಂಡವ್ರು, ಯಾರು ಕರ್ಕೊಂಡು ಎಲ್ಲವೂ ಇದೆ. ಅದನ್ನು SIT ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ನ್ಯಾಯ ಸಿಕ್ಕಿತ ಅವತ್ತು? ಸಿಕ್ಕಿತಾ? ಸಿಕ್ಕಿಲ್ಲ ಕೊಡ್ಬೋದಿತ್ತು, ಹೌದಲ್ವಾ? ಅವತ್ತು ಸಿಕ್ಕಿಲ್ಲ. ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಓಕೆ.
ಹಾಂ, ಪದ್ಮಲತನು ಅವರು ಮನೆಯವರು ಬರ್ತಾ ಇದ್ದಾರೆ.
ಹಾಗಾದ್ರೆ ಜೀವ ಭಯ ಅಂತ ಹೇಳಿದ್ರಲ್ಲ, ಯಾರಿಂದ ಜೀವ ಭಯ ಇದೆ
ಹಾಂ ಸರ್, ಅದು ಜೀವ ಭಯ ಅಂದರೆ ಯಾರಂದ್ರೆ ನಾವು ಅದೇ ಹೇಳಲಿಕ್ಕೆ ಆಗಲ್ಲ, ಏನಕ್ಕೆ ಅಂತ. ಅದು ಇವಾಗ ಇಲ್ಲಿ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ, ಅದರ ಮೇಲೆ ಡಿಪೆಂಡ್ ಆಗ್ಬೋದು ಎಲ್ಲರಿಗೂ.
ಅಂದ್ರೆ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದಾ?
ಯಾವುದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಆ ವ್ಯಕ್ತಿಗೆ ಗೊತ್ತಿಲ್ಲ, ಆ ತನಿಖೆಯಲ್ಲಿ ಆಗಬೇಕು ಅದು.
ಆ ವ್ಯಕ್ತಿಗೆ ಸಂಬಂಧ ಇರೋದಾ? ಹಾ.
ಅದು ನಾವು ಹೇಳಲಿಕ್ಕೆ ಆಗಲ್ಲ, ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ, ಅದು ತನಿಖೆ ಆಗಬೇಕು.
ನಿಮ್ಮ ಉದ್ದೇಶ ಸರ್, ಇಷ್ಟು ವರ್ಷಗಳ ನಂತರ ಬಂದು ದೂರು ಕೊಡ್ತೀರಂತ ಉದ್ದೇಶ ಏನು?
ಎಸ್ ಸರ್, ಇಷ್ಟು ವರ್ಷ ಅಂತ ನಾನು ಹೇಳ್ದಿನಲ್ಲ, ಇಂಥ ಒಂದು SIT ತಂಡ ಬಂದದಕ್ಕೆ ಬಂದಿರುವುದು.
ಹ್ಮ್
SIT ತಂಡ ಅವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ.
ಹ್ಮ್ ಹ್ಮ್ ಇಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಈಗ?
ಇಲ್ಲ ಬರ್ತಿಲ್ಲ ನಾವು, ನನಗೆಲ್ಲ ಅವರಿಗೆ ನ್ಯಾಯ ಸಿಗಬೇಕು, ಅದು ಯಾರನ್ನ ದುಡ್ಬೇಕು.
ಅಲ್ಲ, ಈಗ ನಿಮ್ಮ ಮಾತಿನ ಪ್ರಕಾರ ಇಷ್ಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸ್ಲಿಲ್ಲ ಅಂದ್ರಿ, ಅದೇ ಪೊಲೀಸರನ್ನ ಒಳಗೊಂಡಂತ SIT ಇರ್ಬೇಕಾದ್ರೆ ಆ ಪೊಲೀಸರು ನಿಮ್ಗೆ ನ್ಯಾಯ ಕೊಡಿಸ್ತಾರೆ ಅಂತ ನಂಬಿಕೆ ಹೇಗೆ ಬಂತು ಈಗ?
ಹಾಂ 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 ಅಲ್ಲ, ಈ ಪೊಲೀಸರು ನಮಗೆ ನಾನು ತಿಳಿದ ಮಟ್ಟಿಗೆ ಕರ್ನಾಟಕ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿರುವವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ನಂಬಿಕೆ ಇದೆ. ನ್ಯಾಯ ಕೊಡಿಸಿಲ್ಲ, ಅದು ಯಾರ್ದು ಹುಡುಕ್ಲಿ. ಆ ಟೈಮಲ್ಲಿ ಎಲ್ಲೊಬ್ಬರು ಕಾಣೆ ಆಗಿದ್ದಾರೆ, ಅವರು ಹೌದಲ್ಲ ಅಂತ ಗೊತ್ತಾಗಬೇಕು. ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ಕಾಣೆ ಆಗಿದ್ದಾರೆ, ಯಾವುದಕ್ಕೆ ಸಂಬಂಧ ಇದ್ದರೆ ಪಾಪ ಅವ್ರು ಬರಲಿ.
ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆದಾಗ? ಅಂದ್ರೆ ನೀವು ನಿಮ್ ಕುಟುಂಬದ ಅಂತ ಹೇಳಿದಲ್ಲ, ಈಗ ಆ ಒಂದು ಶವನ ನೋಡಿದೆ ಅಂತ ಹೇಳಿದ್ರಲ್ಲ, ಯಾರ್ಯಾರು?
ಯಾವುದು? ಹಾಂ, ನನ್ನ ಕುಟುಂಬದಲ್ಲ, ನನ್ನ ಕುಟುಂಬದ ಹೇಳಿಲ್ಲ.
ನೋಡಿದೆ ಅಂತ ಹೇಳಿದ್ರೆ ಯಾರ್ಯಾರಿಗೆ ದೂರು ಕೊಟ್ಟಿದ್ರಿ?
ಯಾರು?
ಯಾರ್ಯಾರಿಗೆ? ಈಗ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ ಅಂದ್ರೆ SP ಆಫೀಸ್ಗೆ ಹೋಗ್ತಾರೆ, SP ಇಲ್ಲ ಅಂದ್ರೆ ಮತ್ತೊಂದ್ ಕಡೆಗೆ ಹೋಗ್ತಾರೆ.
ಅವತ್ತಾ ಸರ್?
ಎಲ್ಲೆಲ್ಲಿ ಹೋಗಿದ್ರಿ?
ಅದು ನೋಡಿದ್ವಲ್ಲ ಸರ್, ನೋಡ್ತಾ ಇದ್ದೀವಲ್ಲ ಸರ್, ಏನೆಲ್ಲ ಆಗ್ತದೆ ಅಂತ. ಒಂದು ವಿಷಯ ನಾನು ಹೇಳ್ತೀನಿ.
ಎಲ್ಲೆಲ್ಲಿ ಹೋಗಿದ್ರಿ?
2012ರಲ್ಲಿ ಚಾರ್ಮಾಡಿಯಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಎಲ್ಲ ತಳ್ಳಿ ಹಾಕಿಬಿಟ್ಟು ಕೊಲೆ ಮಾಡಿರೋದು 2012ರಲ್ಲಿ, ಎಲ್ಲರಿಗೂ ಗೊತ್ತಿರ್ಬೋದು. ತಳ್ಳಿ ಹಾಕಿ ಇವತ್ತಿಗೂ ನ್ಯಾಯ ಸಿಗಲಿಲ್ಲ ಅದಕ್ಕೆ. ನನ್ನ ಸಂಬಂಧಿಕ ನನ್ನ ಚಿರಂಪಾಡಿ ಗ್ರಾಮದಿಂದ ಇಲ್ಲಿ ಬಂದು ಇಲ್ಲಿ ಬಸ್ ಅಡಿಗೆ ತಳ್ಳಿ ಹಾಕಿರೋದು. ತನಿಖೆ ಆಗಿದೆ, ಲೋಕಾಯುಕ್ತ ತನಿಖೆ ಆಗಿದೆ, ಯಾರು ಯಾರು ತಪ್ಪಿಸನ ಕೊಟ್ಟಿದ್ದಾರೆ, ಇಂದಿನ ನ್ಯಾಯ ಸಿಗಲಿಲ್ಲ. ಮತ್ತೇನೇ ಸರ್, ಇದೆಲ್ಲ ಸಿಕ್ಕಿದ್ರೆ ಸಿಗಲಿ ಸರ್, ಅದು ಯಾರಂತ ಹುಡುಕ್ಲಿ ಸರ್. ಇವಾಗ ನಾವು ಒಂದು ವಿಷಯ ಹೇಳ್ತೀನಿ, ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ.
ಅಲ್ಲ ಸರ್,
ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಆವತ್ತಿದ್ದ ಪೊಲೀಸರು ಆವತ್ತು ಧರಿಸಿದ ಕಾಕಿಯನ್ನೇ ಇವತ್ತು ಧರಿಸಿದ್ದಾರೆ.
ಹಾಂ,
ಆ ಪೊಲೀಸರ ಮೇಲೆ ಇಲ್ಲದ ನಂಬಿಕೆ ಈ ಪೊಲೀಸರ ಮೇಲೆ ಹೇಗೆ?
ಹೌದು, ಅದು ಇವಾಗ ಒಂದು ವಿಷಯ ಮಾಡಿ ಸರ್, ನಾಳೆ ಸೋಮವಾರ ಆತಲ್ಲ, ಸೋಮವಾರ ಬರ್ತಾ ಇದೀವಲ್ಲ, ತನಿಖೆ ಆಗಲಿ, ತನಿಖೆ ಆದ ನಂತರ ಅವರೇ ಹೇಳಲಿ, ಇಲ್ಲ ಆವಾಗ ನಾನು ಹೇಳ್ತೀನಿ. ಎಸ್, ಓಕೆನಾ?
Okay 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 okay.
S, okay. ನನ್ನ ಹೆಸರು ಜಯಂತಿ ಟಿ.
ಜಯಂತ್.
ಜಯಂತಿ ಟಿ.
ದೆಪ್ಪುನ ಅದೇನಿಲ್ಲ.